ಪ್ರಶಾಂತ್, ಯತ್ನಾಳ್ ಏನ್ ಅನ್ಕೋತಿದ್ದಾರೆ ಅನ್ನೋದಕ್ಕಿಂತ ಬಿಜೆಪಿ ಹೈಕಮಾಂಡ್ ಏನ್ ಅನ್ಕೊಂಡು ಈ ನಿರ್ಧಾರ ತಗೊಂಡಿದೆ ಈಗ?
ಮೌನ ಸೋಮವಾರ ಮಂಗಳವಾರ ಯತ್ನಾಳ್ ದಿಲ್ಲಿಯಲ್ಲಿದ್ದರು. ನನಗೆ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಯತ್ನಾಳ್ ಪಾರ್ಲಿಮೆಂಟ್ ಕ್ಯಾಂಟೀನ್ಗೆ ಹೋದರು.
ಹ್ಮ್ ಹ್ಮ್
ಪ್ರಭಾಕರ್ ಕೋರೆ, ಮಹಾಂತೇಶ್ ಕವಟಗಿಮಠ್ ಕೂಡ ಜೊತೆಗಿದ್ದರು. ಅಲ್ಲಿ ಅಚಾನಕ್ಕಾಗಿ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಬಂದರು. ನಡ್ಡಾ ಬಂದು ಕೋರೆಯವ್ರ ಜೊತೆ ಮಾತಾಡ್ತಾರೆ, ಕೋರೆ ಸಾಬ್ ಕೇಸೆ ಹೇ ಕಬ್ ಆಯೆ ಅಂತೆಲ್ಲ ಮಾತಾಡ್ತಾರೆ. ಯತ್ನಾಳ್ರು ಹೋಗಿ ನಡ್ಡಾ ಅವರನ್ನು ವಿಶ್ ಮಾಡ್ತಾರೆ, ಮಾತಾಡಿಸೋ ಪ್ರಯತ್ನ ಮಾಡ್ತಾರೆ. ನಡ್ಡಾ ಮಾತಾಡಲ್ಲ, ಅಮಿತ್ ಶಾ ಕಡೆ ಕಣ್ಣು ತೋರಿಸ್ತಾರೆ. ಇವರು ಹೋಗಿ ಅಮಿತ್ ಶಾ ಅವರನ್ನು ಮಾತಾಡಿಸೋ ಪ್ರಯತ್ನ ಮಾಡ್ತಾರೆ, ಅಮಿತ್ ಶಾ ಕೂಡ ಯತ್ನಾಳ್ರನ್ನು ಮಾತಾಡ್ಸಲ್ಲ. ಅದಾದ ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರ ಉಚ್ಚಾಟನೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಎರಡೂ ಘಟನೆಗಳನ್ನು ಸಮೀಕರಿಸಿ ನೋಡ್ತಾ ಇಲ್ಲ, ಆದರೆ ಯತ್ನಾಳ್ರು ಬಿ ಜೆ ಪಿ ಹೈಕಮಾಂಡ್ ನಾಯಕರ ದೃಷ್ಟಿಯಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದನೇ ಫಾಲೋಔಟ್ ಆಗಿದ್ದರು. ಅಂದರೆ ಯತ್ನಾಳ್ರನ್ನ ಪಾರ್ಟಿಯಲ್ಲಿ ಇಟ್ಕೊಳ್ಬೇಕಾ, ಇಷ್ಟೆಲ್ಲ ಮಾತಾಡ್ತಾರೆ, ಎರಡೂವರೆ ಸಾವಿರ ಕೋಟಿ ಕೊಟ್ಟವರು ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳ್ತಾರೆ, ಎಷ್ಟೇ ಅವ್ರಿಗೆ ತಿಳಿಸಿ ಹೇಳಿದರೂ ಕೂಡ ಅವರು ಮಾತಿನ ಮೇಲೆ ಕಡಿವಾಣ ಹಾಕೋಲ್ಲ.
ಹ್ಮ್ ಹ್ಮ್
ಹೀಗಿರುವಾಗ ಅವರನ್ನು ಪಾರ್ಟಿಯಲ್ಲಿ ಇಟ್ಕೊಂಡು ಉಪಯೋಗ ಏನು ಅಂತ ಅಮಿತ್ ಶಾ, ಜೆ ಪಿ ನಡ್ಡಾ ಎಲ್ಲರೂ ಕರ್ನಾಟಕದ ನಾಯಕರನ್ನು ಕೇಳಿದರು.
ಹ್ಮ್
ಆದರೆ ಯತ್ನಾಳ್ರಿಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ನಾನು ಲಿಂಗಾಯತ ನಾಯಕನಿದ್ದೀನಿ, ನಾನು ಪಂಚಮಸಾಲಿ ಸಮುದಾಯದಿಂದ ಬರ್ತೀನಿ, ಹೀಗಾಗಿ ಬಿ ಜೆ ಪಿ ಹೈಕಮಾಂಡ್ ಕೂಡ ನನ್ನ ಮೇಲೆ ಏನೂ ಕ್ರಮ ತೆಗೆದುಕೊಳ್ಳಲ್ಲ, ನನ್ನ ಜನಪ್ರಿಯತೆ ಇದೆ ಅಂತ. ಬಟ್ ಅಂತಿಮವಾಗಿ ಬಿ ಜೆ ಪಿಯ ಹೈಕಮಾಂಡ್, ನಾವು ಇದನ್ನು ಭಾಳಷ್ಟು ಬಾರಿ ಚರ್ಚೆ ಮಾಡಿದ್ವಿ, ಬಿ ಜೆ ಪಿಯ ಹೈಕಮಾಂಡ್ ಮುಂದೆ ಎ ಆರ್ ಬಿ ಯಾವುದನ್ನಾದರೂ ಒಂದನ್ನು ಹಿಡಿಬೇಕು ಅಂತಕ್ಕಂಥ ಅನಿವಾರ್ಯತೆ ಬಂತು. ಹೀಗಾಗಿ ಅವರು ವಿಜಯೇಂದ್ರರನ್ನು ಹಿಡ್ಕೊಂಡು ಯತ್ನಾಳ್ರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಬಿ ಜೆ ಪಿ ಹೈಕಮಾಂಡ್ಗೆ ಅನಿಸಿದ್ದು, ಸರಿಯಪ್ಪ ನಾಳೆ ಯತ್ನಾಳ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರಿ, ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ರಿ, ಅವರು ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋ ಸಾಮರ್ಥ್ಯ ಉಂಟಾ? ಅವರು ಪದೇ ಪದೇ ಯಡಿಯೂರಪ್ಪನವ್ರ ಮೇಲೆ ಟೀಕೆಗಳನ್ನು ಮಾಡಿ ಪ್ರಸಿದ್ಧರೇ ಹೊರತು, ಏಕಾಂಗಿ ಹೋರಾಟಗಾರನೇ ಹೊರತು, he is not a team player.
ಹ್ಮ್ ಹ್ಮ್ ಹ್ಮ್.
ಹಾಗಿರುವಾಗ ಯತ್ನಾಳ್ರನ್ನ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರನ್ನು ಫಾಲೋಔಟ್ ಮಾಡ್ಕೊಳ್ಳೋಕ್ಕಿಂತ ಯತ್ನಾಳ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ ಒಂದು ಮೆಸೇಜ್ ಕೊಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಬಿ ಜೆ ಪಿ high command ಮಾಡಿದೆ ಅಂತ ಅನ್ಸುತ್ತೆ. ಅದರ ಅರ್ಥ ಇಷ್ಟೇ, ಹೌಸ್ ಇನ್ ಆರ್ಡರ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಆರಂಭಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.